ಉಚಿತ ಬಸ್ ಪ್ರಯಾಣ, ಈ ಶಕ್ತಿ ಯೋಜನೆನ ನಿಲ್ಲಿಸಿ ಅಂತ ಸ್ಟೂಡೆಂಟ್ಸ್ಗಳು ಕೂಡ ಸ್ಟ್ರೈಕ್ ಮಾಡಿದ್ರು. ಜೊತೆಗೆ ಪುರುಷರಿಗೂ ಕೂಡ ಕೆಲವೊಂದಿಷ್ಟು ಜನಕ್ಕೆ ಅಸಮಾಧಾನ ಕೂಡ ಇದೆ, ಯಾಕೆ ಈ ಯೋಜನೆ ತಂದ್ರಪ್ಪ, ಮಹಿಳೆಯರಿಗೆ ಮನೆ ಬಿಟ್ಟು ಓಡಾಡ್ತಾರೆ ಅಂತ. ಆದರೆ ಅದರ ಒಂದು ರೀಸೆಂಟ್ ಅಪ್ಡೇಟು, ಮಹಿಳೆಯರಿಗೆ ಸ್ವಲ್ಪ ಅಸಮಾಧಾನ ಉಂಟಾಗಬಹುದು ಇದನ್ನು ಕೇಳಿದರೆ. ಆ್ಯಕ್ಚುಲಿ ಹಣಕಾಸು ಇಲಾಖೆ ಸಾರಿಗೆ ಇಲಾಖೆಗೆ ಒಂದು ವರ್ಷಕ್ಕಾಗುವಷ್ಟು ಹಣನ ಕೊಟ್ಟಿದ್ರು. ಒಂದು ವರ್ಷಕ್ಕಾಗುತ್ತೆ ಈ ಹಣ ಅಂತ ಅವರು ಎಸ್ಟಿಮೇಟ್ ಮಾಡಿಬಿಟ್ಟು ಕೊಟ್ಟಿದ್ರು, BMTC, KSRTCಗೆ ಕೊಡಿ ಅಂತಂದು. ಈಗ ಏನಾಗಿದೆ ಅಂದರೆ, ಈ ಸ್ಕೀಮ್ ಶುರುವಾಗ್ಬಿಟ್ಟು ಜೂನ್ 11ಕ್ಕಲ್ವಾ? ಸೊ ನಿಮಗೆ ನೆನಪಿದೆಯೋ ಇಲ್ಲೋ ನಂಗೆ ಗೊತ್ತಿಲ್ಲ, ನಾವಂತೂ ನೆನಪಿಡಬೇಕು. ಜೂನ್ 11ರಿಂದ ಇವತ್ತಿಗೆ ಅಂದರೆ 7 ತಿಂಗಳಾಯಿತು. 7 ತಿಂಗಳಿಗೆ ಹಣ ಖಾಲಿಯಾಗಿದೆ ಅಂತ ಸ್ವತಃ ಸಾರಿಗೆ ಇಲಾಖೆಯ ಸಚಿವರಾಗಿರುವ ರಾಮಲಿಂಗಾರೆಡ್ಡಿರವರು ಮೊನ್ನೆ ಖುದ್ದಾಗಿ ಪ್ರೆಸ್ ಮೀಟಲ್ಲಿ ಹೇಳ್ಕೊಂಡಿದ್ದಾರೆ. ಸೊ ಇವಾಗ ಹಣ ಕೂಡ ಇಲ್ಲ. ಸರ್ಕಾರ ಒಂದು ವರ್ಷಕ್ಕಾಗುವಷ್ಟು ಕೊಟ್ಟಿತ್ತು, ಅದು 7 ತಿಂಗಳಿಗೇನೆ ಖಾಲಿಯಾಗಿದೆ. ಹಾಗಾಗಿ ನಾವೀಗ ಮತ್ತೆ ಕೊಟೇಶನನ್ನು ಕಳಿಸ್ಕೊಟ್ಟಿದ್ದೀವಿ. ಈಗ ನಮಗೆ 6,500 ಕೋಟಿ ರೂಪಾಯಿ ಬೇಕು ಇನ್ನು ರಿಮೈನಿಂಗ್ ಡೇಸ್ನ ಕಳಿಬೇಕು ಅಂತಂದರೆ. ಹಾಗಾಗಿ ಈ 6,500 ಕೋಟಿ ರೂಪಾಯಿಗೆ ಒಂದು ಕೊಟೇಶನನ್ನು ಮಾಡಿ ಕೊಟ್ಟಿದ್ದಾರೆ ಸರ್ಕಾರಕ್ಕೆ, ಹಣಕಾಸು ಇಲಾಖೆಗೆ. ಒಂದು 15ರಿಂದ 20 ದಿನಗಳ ಅವಕಾಶವನ್ನು ಕೂಡ ಕೊಟ್ಟಿದ್ದೀವಿ. ಆ ಕಡೆಯಿಂದ ಯಾವ ಥರ ರೆಸ್ಪಾಂಡ್ ಬರುತ್ತೋ ಅದರ ಮೇಲೆ ನಮ್ಮ ನಿರ್ಧಾರ ಆಗಿರುತ್ತೆ ಅಂತ ಹೇಳ್ತಿದ್ರೆ. ಬಟ್ ಅವ್ರು ಇನ್ನೂ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ, ಯಾವ ಕಾರಣಕ್ಕೂ ನಾವು ಬಂದ್ ಮಾಡಲ್ಲ ಅಂತ ಕೂಡ. ನೋಡೋಣ ಏನಾಗುತ್ತೆ, ಹಣ ಸಿಗುತ್ತೋ ಇಲ್ವೋ, ಅಪ್ಡೇಟ್ ಸಿಕ್ಕ ತಕ್ಷಣ.